ಬೆಂಗಳೂರು ರಸ್ತೆಯಲ್ಲಿ, ಬಳ್ಳಾರಿ ರಸ್ತೆಯಲ್ಲಿ ಬುಡ್ನೆಟ್ವರೆಗೂ ಅಲ್ಲಿ ಅಭಿವೃದ್ಧಿ ಆಗ್ತದೆ ಮನೆಗಳು. ನೋಡಿ, ಈ ಕಡೆ ಚಿತ್ರದುರ್ಗ ಕಡೆಗೆ I B ನಮ್ಮ ಬೈಪಾಸ್ವರೆಗೂ, ಎಮ್ಮಾಪುರವರೆಗೂ ಬೆಳೀತಾ ಇದೆ.
ವಿಡಿಯೋ ಮಾಡ್ಬಿಟ್ಟಣ.
ಇದ್ರ ಮಧ್ಯೆ ಪಾವಗಡ ರಸ್ತೆಯಲ್ಲಿ ಸುಮಾರಾಗಿ ಒಂದು ದಿನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಆ, ವಾಹನಗಳು ಓಡಾಡ್ತದೆ. ಆ ವಾಹನ ಓಡಾಡಿದಾಗ, ರೈಲು ಗೇಟ್ ಹಾಕಿದಾಗ ಸುಮಾರು ಇಪ್ಪತ್ತರಿಂದ ಮೂವತ್ತೈದು ನಿಮಿಷವರೆಗೂ ಗೂಡ್ಸ್ ಪಾಸ್ ಆಗಲಿಕ್ಕೆ ಮೂವತ್ತೈದು ನಿಮಿಷ ಸಮಯ ತಗೊಳುತ್ತೆ. ಆಮೇಲೆ ಆ ಸಮಯ ಆದಮೇಲೆ ಮತ್ತು ಶಾಲಾ ಮಕ್ಕಳಿಗೆ, ಇಲ್ಲಿ ಕಾಲೇಜಿನಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ ಸ್ಕೂಲ್ ಮೇಸ್ಟ್ರು ನೀವು ಲೇಟಾಗಿ ಬಂದಿದ್ಯಾ, ನೀವು ಹೊರಗಡೆ ನಿಂತ್ಕೊಳ್ಳಿ ಅಂತ ಈ ಥರ ಆ ಮಕ್ಕಳಲ್ಲಿ ಒಂದು ಕಿರುಕುಳ ಕೊಡ್ತಾರೆ. ಇದನ್ನೆಲ್ಲ ನಾವು ಮನಗಂಡು ನಾವು ಏನು ಇರುವಲ್ಲ ಮೂವರು ಕುತ್ಕೊಂಡಿರೋ ನಾವು ನಾವು ಮತ್ತೆ ಎಲ್ಲ ನಮ್ಮ ಮಿತ್ರರೆಲ್ಲ ಸೇರಿ ಎರಡು ಸಾವಿರದ ಹದಿನಾಲ್ಕರಿಂದೆಲ್ಲ ನಾವು ರೈಲ್ ತಡೆಯನ್ನು ಮಾಡಿದ್ವಿ. ಒಂದು ಅಲ್ಲಿ ಒಂದು ಮೇಲ್ಸೇತುವೆ ಮಾಡಬೇಕು, ಆ ಕಡೆ ಉಳ್ಳಾಲ್ತಿ ರಸ್ತೆ ಆಗ್ತಕ್ಕಂಥ ಮೇಲ್ಸೇತುವೆ ಇಲ್ಲಿ ಕೂಡ ಆಗಬೇಕು. ಆ ಕಡೆ ಒಂದು ಇದು ಸಾಯಿಬಾಬಾ ದೇವಸ್ಥಾನ ಇದೆ, ಆ, ಮುರಾರ್ಜಿ ಶಾಲೆ ಇದೆ, ಎಲ್ಲ ಶಾಲೆ ಇದಾವೆ, ವಂಶಾದಿ ಇವೆಲ್ಲ ಇದಾವೆ ಅಂತ ನಾವು ಮ- ಕಿತ್ತೂರಾಣಿ ಚೆನ್ನಮ್ಮ ಶಾಲೆಗಳು ಅಂತ ಆ ಆ ರೀತಿಯಾಗಿ ಮೂರು ಸಾರಿ ನಾವು ರೈಲ್ ತಡೆ ಮಾಡಿದ್ವಿ. ಆಮೇಲೆ ಸದಾನಂದ ಗೌಡರು ರೈಲ್ವೆ ಸಚಿವರಾದಂಥ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾವು ಮನವಿ ಕೊಟ್ಟು ಅವರು ಕೂಡ ಲೆಟರ್ ಕೊಟ್ಟರು. ಅವರಾದ್ಮೇಲೆ ಚಂದ್ರಪ್ಪರಿಗೆ, ಅವ್ರಿಗೂ ಎಂ ಪಿ ಎಂ ಪಿ ಆಗಿದೆ, ಅವರು ಕೂಡ ಲೆಟರ್ ಕೊಟ್ವಿ. ಅವರನ್ನು ಸುಮ್ಮನೆ ಸರ್ಕಾರ ಬರೋದು, ಕೇಂದ್ರ ಸರ್ಕಾರಕ್ಕೆ ಸುಮ್ಮನೆ ಆದರು. ತದನಂತರ ನಾರಾಯಣ ಸ್ವಾಮಿ ಅವರು ಬಂದರು. ನಾರಾಯಣ ಸ್ವಾಮಿ ಅವರಿಗೆ ನಾವು ಮನವಿ ಕೊಟ್ವಿ. ಅವರು ಕೂಡ ಸರ್ಕಾರಕ್ಕೆ ಲೆಟರ್, ಅವರೊಂದು ನಮಗೊಂದು ಲೆಟರ್ ಹಾಕಿದ್ರು, ಅದನ್ನು ಆಗಲ್ಲ. ಆಮೇಲೆ ಇದೆಲ್ಲ ಆದ್ರೂ ಕೂಡ ನಾವು ಡಿವಿಷನಲ್ ಕಮಿಷನ್ ಹತ್ರ ರೆಡ್ಡಿ, ನಾವೆಲ್ಲ ಆ, ಹೋಗಿ ಗೆರ ಮಾಡಿದಾಗ ಅವರು ನಾವು ಸರ್ಕಾರದಲ್ಲಿ ಬರಿತೀವಿ, ತಕ್ಷಣ ಇದು ಮಾಡ್ತೀವಿ ಅಂತ ಹೇಳಿದ್ರು. ಈಗ ಕಾರಜೋಳ ಬಂದಮೇಲೆ ಇವರು ನಾವು ಮನವಿ ಕೊಟ್ವಿ. ಕಾರಜೋಳ ಏನು ಮಾಡಿದ್ರು, ಒಂದು ಸರ್ಕಾರಕ್ಕೆ ಕೆಲ ಸೋಮಣ್ಣವರು ರೈಲ್ವೆ ಸಚಿವರಲ್ಲ, ಅವ್ರಿಗೊಂದು ಲೆಟರ್ ಬರೆದ್ರು, ನಮ್ಗೊಂದು ಕಾಪಿ ಹಾಕಿದ್ರು. ನಾವು ಸೋಮಣ್ಣರಿಗೆ ಈ ಥರ ಎಲ್ಲ ಮನವರಿಕೆ ಮಾಡಿದ್ವಿ. ಕಾರಜೋಳರಿಗೆ ಹೇಳಿದ್ರು, ಸ್ವಾಮಿ, ಅಲ್ಲಿ ರೈಲ್ವೆ ಗೇಟ್ ಅವಶ್ಯಕತೆ ಇದೆ, ಅಲ್ಲಿ ಮೇಲ್ಸೇತುವೆ ಆಗಲೇಬೇಕು ಅಂತ ಒತ್ತಾಯ ಮಾಡೋದಕ್ಕೆ ಆ ಸೋಮಣ್ಣರು ಕೂಡ ನಾವು ಸರ್ಕಾರಕ್ಕೆ ತಿಳಿಸಿದ್ರು ಅಂತ ಹೇಳಿದ್ರು. ಮತ್ತು ಇಷ್ಟೆಲ್ಲ ಆದರೂ ಕೂಡ ನಮಗೆ ಇಲ್ಲಿ ಏನು ಸುಮ್ಮನೆ ಲೆಟರ್ ಕಳಿಸ್ ಕರ್ಸ್ಕೊಂಡೇ ಸಾಕು ಹೊರತು ರೈಲ್ವೆ ಮೇಲ್ಸೇತುವೆ ಆಗಲಿಕ್ಕೆ ಯಾರೂ ಇಷ್ಟಪಡಲಿಲ್ಲ. ಅದು ಆಗ್ಲಿಕ್ಕೆ ಯಾರೂ ಬರಲಿಲ್ಲ, ಕೇಂದ್ರ ಸರ್ಕಾರ ಆಗಿರ್ಬೋದು ಮತ್ತು ರಾಜ್ಯ ಸರ್ಕಾರ ಆಗಿರ್ಬೋದು. ಇದರ ಮಧ್ಯೆ ನಾವು ದಿನೇ ದಿನ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಹೋರಾಟಕ್ಕೆ ಒಂದು ಮೇಲೆ ಬೆಲೆ ಬೇಕು. ನಾವೇನು ತಪ್ಪು ಕೇಳ್ತಾ ಇಲ್ಲ. ಅಲ್ಲಿ ಮೇಲ್ಸೇತುವೆ ಆದರೆ ಸುಮ್ಮನೆ ಕೆಳಗಡೆ ರೈಲ್ ಹೋಗುತ್ತೆ, ಮೇಲೆ ಹೋಗ್ತೇವೆ. ಯಾವುದನ್ನು ಅಬ್ಜೆಕ್ಷನ್ ಇಲ್ಲ. ಶಾಲಾ ಮಕ್ಕಳಿಗೂ ಮತ್ತು ಸಾರ್ವಜನಿಕ ಅನುಕೂಲ ಆಗುತ್ತೆ ದೃಷ್ಟಿ ಇದು ಮಾಡಿದ್ವಿ. ಇಷ್ಟೆಲ್ಲ ಆದ್ರೂ ಕೂಡ ಯಾವುದು ನಮಗೆ ಕಾರ್ಯ ಪ್ರವೃತ್ತ ಆಗಲಿಲ್ಲ. ಮೊನ್ನೆ ಸೋಮಣ್ಣವರು ಚಿತ್ರದುರ್ಗದಲ್ಲಿ ರೈಲ್ವೆ ಇಂಜಿನಿಯರ್ಗಳನ್ನ ತರಡು ತಗೊಂಡಿದ್ದಾರೆ, ನೀವು ಮೇಲ್ಸೇತುವೆಯನ್ನ ಎಂಟು ದಿವಸದೊಳಗಾಗಿ ನೀವು ಟೆಂಡರ್ ಕರೀದಿದ್ರೆ ನಿಮ್ಮನ್ನ ಮೇಲೆ ಕ್ರಮ ತಗೊಂಡು ಹೇಳಿದ್ರೆ. ಅದನ್ನ ಚಳ್ಳಕೆರೆ ಗೇಟಲ್ಲಿ ರೈಲ್ವೆ ಮೇಲೆ ಅದನ್ನು ತೋ ತೋರಿಸಿಲ್ಲ ಅವರು. ಇಲ್ಲಿ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಆಗಿ ಮೂವತ್ತೆರಡು ಕೋಟಿಗೆ ಟೆಂಡರ್ ಆಗಿದೆ, ಟೆಂಡರ್ ಕರೀತಾರೆ ಅಂತ ನಮ್ಮ ಯಾರೋ ಪಪ್ಪಿ ಅವರ ಅಣ್ಣರ ನಾಗರಾಜರಿಗೆ ಫೋನ್ ಮಾಡಿದ್ರು. ನನ್ನ ಹತ್ರ ಕಾಫಿ ಇದೆ ಮೂವತ್ತೆರಡು ಕೋಟಿಗೆ. ಆಮೇಲೆ ನಮ್ಮ ಶಿವಣ್ಣರೆಲ್ಲ ಭಾಳ ಇದು ಮಾಡಿದ್ರು. ಸುಮ್ಮನೆ ಹೇಳ್ತಾರಂತ ನಮಗೆ ಅದನ್ನ ಮಾಹಿತಿ ಬಂದಿಲ್ಲ. ಅದಕ್ಕೆ ನಾವೀಗ ಏನು ಮಾಡ್ತೀವಿ, ನಮ್ಮ ಎಲ್ಲ ಸಂಘಟನೆಗಳು ಸೇರಿಬಿಟ್ಟು ಏಳು ದಿವಸದೊಳಗಾಗಿ ಸೋಮಣ್ಣರಾಗಲಿ ಕಾರಜೋಳರಾಗಲಿ ಪ್ರತಿಕ್ರಿಯೆ ಕೊಡಬೇಕು. ಏನಂತ ನಾವು ಈ ಥರ ಆಗಿದೆ, ಫೋಕಸ್ ಆಗಿದೆ ಅಂತ ಹೇಳಿ ಕೊಡಬೇಕು. ಇಲ್ಲದೇ ಇದ್ರೆ ನಾವು ಮತ್ತೆ ಸೋಮಣ್ಣರ ಸಚಿವರು ಮತ್ತು ಎಂ ಪಿ ಕಾರಜೋಳರಿಗೆ ಗೆರವು ಮಾಡ್ತಕ್ಕಂಥ ಕಾರ್ಯಕ್ರಮ ಹಾಕ್ಯಂತೀವಿ ಅಂತ ಹೇಳ್ತೀವಿ.